ನಮಗೆ ಬರಂಗ್ ಮಾಡಿ ಬರಂಗ.
ಯಜಮಾನ್ರೆ, ಯಾವ ಊರಿಂದ ಬಂದಿದ್ದೀರಾ?
ಹಾವೇರಿಯಿಂದ ಬಂದಪ್ಪ.
ಹಾವೇರಿಯಿಂದ ಬಂದಿದ್ದೀರಾ?
ಒಂದ್ ಜೊತೆ ಖರೀದಿ ಮಾಡೀವಿ.
ಒಂದ್ ಜೊತೆ ಖರೀದಿ ಮಾಡಿದ್ರ?
29.
ಹಾ.
84,000.
84ಕ್ಕೆ. ಯಾವಾಗ ಬಂದ್ರಿ?
ನೈಟ್.
ರಾತ್ರಿ ಬಂದಿದ್ರ.
ರಾತ್ರಿ ಬಂದ್ವಿ.
ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜು. ಯಾವ ವಿವಾಹ?
ಚಿಕ್ಕಳ್ಳಿ.
ಎಷ್ಟು ಕೊಟ್ರಿ?
84.
84,000 ಕೊಟ್ಟಿದ್ರ. ಹಾ. ಅಲ್ಲೂ ಎಷ್ಟು ಮಾಡವೆ ಅಲ್ಲೂ?
ಅಲ್ಲ, ಅಲ್ಲಿಲ್ಲ, ಅಲ್ಲ.
ಇನ್ನೂ ಅಲ್ಲಿ ಹಚ್ಚಿಲ್ಲ.
ಅಲ್ಲ.
ಹಾಂ ಹಾಂ. ಆರಂಭ ಎಲ್ಲ ಮಾಡವೆ. ಇನ್ನು ಎಷ್ಟು ಜೊತೆ ತಗೊಬೇಕು?
ಇನ್ನೊಂದ್ ಜೊತೆ ತಾವು.
ಇನ್ನೂ ಒಂದು ಜೊತೆ ತಗೊಬೇಕು. ಎಲ್ಲ ಎಷ್ಟು ಜನ ಬಂದಿದ್ರ?
ಮೂರ್ ಜನ ಬಂದ್ವಿ.
ಮೂರು ಜನ ಬಂದಿದ್ರ. ಹಾಂ ಹಾಂ. ನಿಮ್ಮ ಕಡೆ ಮಳೆ ಆಗೈತೆ?
ಭಾರಿ ಮೈಯ ಈಗ ಸುರಿದಿ.
ಹಾಂ.
ಭಾರಿ ಮಳಿ. ಇಲ್ಲಿ ಮಳಿನೇ ಇಲ್ಲ.
ಹಾಂ ಹಾಂ. ಹಾಂ.
ಯಾವ ಬರ್ತದೆ ಇಟ್ಟು ಬಿಡ.
ಸಾಯಂಕಾಲ ಬರುತ್ತೆ.
ಅಲ್ಲಿ ಹೊಡ್ದವರೆ ಕೊನೆ ಇದ್ದಾಗ.
ಏನ್ ಸರ್, ಎಲ್ಲ ಮೊಬೈಲ್ ಮಾಡ್ತಾರ?
ಹಾಂ, ಯೂಟ್ಯೂಬ್. ಇಲ್ಲ, ಯೂಟ್ಯೂಬ್ ಮೊಬೈಲಲ್ಲಿ ಬರುತ್ತೆ ಯೂಟ್ಯೂಬ್.
ಮೊಬೈಲ್ ಮೊಬೈಲ್ ಆಗ್ತಿಲ್ಲ, ಆಯ್ತು, ನನ್ನ ಸ್ವಲ್ಪ ತಗೊಳ್ಳಿ.
ಹಾಂ ಹಾಂ. ಯಜಮಾನ್ರೆ, ಯಾವೂರು?
ನಮ್ದು ಇಲ್ಲೇ ಗಣಸಿ.
ಗಣಸಿ. ದನ ವ್ಯಾಪಾರ ಮಾಡಕ್ ಬಂದಿದ್ರಾ?
ಹ್ಞೂ ಹ್ಞೂ, ವ್ಯಾಪಾರ ಮಾಡ್ತೀವಿ.
ಮಾರಕ್ ಬಂದಿದ್ರ, ಕೊಳ್ಳಕ್ ಬಂದಿದ್ರ?
ಇಲ್ಲ, ಕೊಳ್ಳಕ್ಕೂ ಮಾಡ್ತೀವಿ, ಮಾರಕ್ಕೂ ಮಾಡ್ತೀವಿ, ಎರಡು ಮಾಡ್ತೀವಿ.
ಹಾಂ ಹಾಂ. ನಿಮ್ಮ ಹೆಸರು?
ಅದು ದೇವರಾಜು ಅಂತ.
ದೇವರಾಜು.
ಹ್ಮ್ ಹ್ಮ್ ಕಟ್ಟಿರಿ ನೀವು ಹಾಕಿರ್ತೀರಿ ಅಲ್ಲ, ಹಾ ಹಾ.
ಹಾಂ ಹಾಂ. ರೈತರು?
ರೈತರು ನಾವು.
ಹಾಂ ಹಾಂ. ಇವತ್ತು ಎಷ್ಟು ದನ ತಗೊಂಬಂದಿದ್ರ?
ಇವತ್ತು 4 ಜೊತೆ ತಂದಿದ್ದು.
ನಾಲ್ಕು ಜೊತೆ ಎಲ್ಲ ಮಾರಾಟ ಮಾಡಿದ್ರ?
ಮಾರಾಟ.
ಹಾಂ ಹಾಂ.
ಯಾವ ಹಳ್ಳಿ ಮೇಲೆ ತಗೊಂಬತ್ತೀರಾ?
ಹಳ್ಳಿಲೇ ಬರ್ತೀವಿ.
ಹಾಂ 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 ಹಾಂ.
ಹಳ್ಳಿ ಮೇಲೆ ಸ್ವಲ್ಪ ರೈತರ ಹತ್ರ ಬರ್ತೀವಿ, ಅಲ್ಲಿ ಮಾರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ಹೆಸರು ದೇವರಾಜು.
ದೇವರಾಜು. ಹಾಂ ಹಾಂ. ಯಾರು ರೈತರುಗಳು ಬಂದರೆ ಕೊಡಿಸ್ತೀರಾ?
ಕೊಡಿಸ್ತೀವಿ, ಮತ್ತೆ ತಗೊಳಕ್ಕೆ ತಗೋತೀವಿ. ವ್ಯಾಪಾರ ನಮ್ಮ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
988 01 55 614.
988 01 55 614.
ಹಾಂ, ಸರಿ.
ಓಕೆ. ನಾನು ನಿಮ್ಮವರಣ್ಣ?
ಹಾ, ನಮ್ಮ ಗೌಡ್ರೆ.
ಯಾವೂರವ?
ಹೆಗ್ಗಟ್ಟ.
ಹೆಗ್ಗಟ್ಟ. ಏನು ಹೇಳ್ತಿದ್ರ?
ಅವಕ್ಕೆ 1,45,000.
1,45,000.
45,000.
ಅಲ್ಲೋ?
ಅಲ್ಲಿ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹ್ಞೂ, ಎರಡಲ್ಲೂ ನಾಲ್ಕಲ್ಲು.
ಆರಂಭ ಎಲ್ಲ ಮಾಡವೆ?
ಆರಂಭ ಮಾಡ್ಯಾವ.
ಹ್ಞೂ. ಫೋನ್ ನಂಬರ್ ಹೇಳಿ.
ಒಂದ್ ನಂಬರ್ ನಮಗೆ ಆಯ್ತು ತಡ್ರಿ, ಹೇಳ್ತೀನಿ.
ಸಾಕಿರೋದು ವ್ಯಾಪಾರನ?
ಇವು ಸಾಕಿರೋ ಗೌಡ್ರೆ.
ಸಾಕಿರವು. ಎಷ್ಟು ಜೊತೆ ತಂದಿದ್ರಿ?
ಒಂದೇ ಜೊತೆ ಸರ್.
ಒಂದೇ ಜೊತೆ.
ಒಂದೇ ಜೊತೆ. 70 22 61 58 ಹ್ಞೂ, ಬಸ್.
70 22 61 58 31. ಯಾರವಣ ಇವು?
ನನ್ನ ಧರ್ಮ.
ಯಾವರವು?
ನಾಗರಳ್ಳಿ.
ನಾಗರಳ್ಳಿ. ಧರ್ಮ ಅಂತನ?
ಹಾ.
ಅಲ್ಲೆಷ್ಟಾಗಿವೆ?
ಎರಡಲ್ಲು.
ಎರಡಲ್ಲಾಗಿವೆ. ಏನ್ ಹೇಳ್ತಿದ್ರ?
95.
95. ಅಲ್ಲೂ ಎರಡಲ್ಲೂ ಅಂದ್ರಲ್ವಾ? ಆರಂಭ ಎಲ್ಲ ಮಾಡವೆ.
ಹಾ, ಮಾಡೋದು.
ನಿಮ್ಮ ಫೋನ್ ನಂಬರ್ ಹೇಳಿ.
9740 66 38 10.
9740 66 38 10.
ಕಮ್ಮಿ ಸುಮ್ ಕೆತ್ ಬಿಟ್ಬಿಡು. ಕಿಟ್ಕೆ ಸುಮ್ನೆ ಹಣ ತಗೊಳ್ಳ.
ಹೇಳಿ ಮತ್ತೆ ಯಾಕಂದ್ರೆ ಅರ್ಥ ಮಾಡ್ಕೊ.
ಕಮ್ಮಿ ಸುಮ್ಕಿದ ಆಟ ಮಾಡಕ್ ಹೋಗ್ಬೇಡ.
ಸುಮ್ಮನೆ ಇರೋದು ಹೇಳಿದ್ನಿ.
ಬಿಡ, ಕಮ್ಮಿ ಸುಮ್ ಕಿಟ್ಕೆ ಏನ್ ಮಾಡ್ತಾರ ಬಿಡು.
ಒಂದ್ ಎತ್ತು ಮಾರ್ತೀನಿ ಹೇಳೋ ದುಡ್ಡಿಗೆ. ಸಣ್ಣ ಸಣ್ಣ ನಿನ್ನ ಜೋಡಿ ಅವು ಯಾರು ಬರಲ್ಲ.
ಅಣ್ಣ ಬಾಯಣ ಕೊಡ ಸುಮ್ನೆ ಕೇಳ ಸುಮ್ನೆ.
ಅಣ್ಣ, ಯಾರವಣ ಇವು? ಯಾರಿಲ್ವಾ?
ಒಂದೇ ಒಂದೇ ಕೊಟ್ಟು ನೀನು ಅಷ್ಟೇ ಇವತ್ತು ನನಗೆ.
ನಿಮ್ಮವರಣ್ಣ ಯಾವರವು?
ಹ್ಞೂ. ನಾಗರಳ್ಳಿ.
ನಾಗರಳ್ಳಿ. ಏನು ಹೇಳ್ತಿದ್ರ?
1.20.
1.20. ಅಲ್ಲೂ?
ನಾಲ್ಕಲ್ಲು.
ನಾಲ್ಕಲ್ಲಾಗವೆ. ನಿಮ್ಮ ಹೆಸರು?
ಶರತ್.
ಶರತ್. ಆರಂಭ ಎಲ್ಲ ಮಾಡವೆ? ಫೋನ್ ನಂಬರ್ ಹೇಳಿ.
9740.
9740.
61.
61.
7876.
7876. ನಿಮ್ಮವರಣ್ಣ? ನಿಮ್ಮವ? ಯಾವರವ? ಹೆಗ್ಗಟ್ಟ. ಏನು ಹೇಳ್ತಿದ್ರ?
ಅವಕ್ಕೆ 80.
80. ಅಲ್ಲೋ?
ಅಲ್ಲಿ ಹುಟ್ಟ್ಯಾವೆ.
ಅಲ್ಲುಟ್ಟವೆ. ನಿಮ್ಮ ಹೆಸರು? ಬಸವರಾಜಯ್ಯ.
ಎಲ್ಲೆಲ್ಲಿ ಒಂದು ಬಾಲಿಲ್ಲ. ಯಾರ ಎತ್ತು
ಏಯ್, ಈಗ ಮಾಡಲ್ಲ.
ವರಿ ನಿಮ್ಮೇನಣ್ಣ? ಹೆಗ್ಗಟ್ಟ ಅಂದ್ರೆ ಅಲ್ವಾ? ಯಾವರು ಅಂದ್ರೆ?
ನಾಗರಳ್ಳಿ.
ನಾಗರಳ್ಳಿ. ನಾಗರಳ್ಳಿ. ಹೆಸರು? ಶರತ್. ಎಷ್ಟು, 1.5 ವರ್ಷದ?
2 ವರ್ಷ ಆಯ್ತು.
2 ವರ್ಷ ಆಯ್ತು. ಏನ್ ಹೇಳ್ತಿದ್ರ?
55.
55. ಅಲ್ಲೋ?
ಅಲ್ಲ, ಇಲ್ಲ.
ಇನ್ನೂ ಆಗಿಲ್ಲ. ಹಸ್ಕೊಳಕ್ ಬಿಟ್ಟಿದ್ರ? ಇನ್ನೂ ಇಲ್ಲ.
ಬೇಡಪ್ಪ.
ಯಜಮಾನ, ನಿಮ್ಮವ? ನಿಮ್ಮವನ? ಇವಕ್ಕೇನ್ ಹೇಳ್ತಿದ್ರ?
25.
85. ಇವು ಅಲ್ಲಿ ಎಷ್ಟಾಗ್ಯವೆ? ಎರಡಲ್ಲಾಗ್ಯವೆ. ನಾಗರಳ್ಳಿ. ಆರಂಭ ಎಲ್ಲ ಮಾಡವ?
ಓ, ಮಾಡಿ.
ಯಾವ ಚಾನಲ್ ಬರೋದೇ ಇಲ್ವಲ್ರಿ ನಿಮ್ ಟಿವಿ ಮತ್ತೆ?
ವರಿ ನಿಮ್ಮೇನಣ್ಣ? ಹೆಗ್ಗಟ್ಟ ಅಂದ್ರೆ ಅಲ್ವಾ? ಯಾವರು ಅಂದ್ರೆ? ನಾಗರಳ್ಳಿ. ನಾಗರಳ್ಳಿ. ಹೆಸರು ಶರತ್. ಎಷ್ಟು, 1.5 ವರ್ಷ ಇದ್ದ?
2 ವರ್ಷ ಆಯ್ತು.
2 ವರ್ಷ ಆಯ್ತು. ಏನ್ ಹೇಳ್ತಿದ್ರ?
55.
55. ಅಲ್ಲೋ?
ಅಲ್ಲ, ಇಲ್ಲ.
ಇನ್ನೂ ಆಗಿಲ್ಲ. ಹಸ್ಕೊಳಕ್ ಬಿಟ್ಟಿದ್ರ? ಇನ್ನೂ ಇಲ್ಲ.
ಹೇಳಪ್ಪ.
ಯಜಮಾನ, ನಿಮ್ಮವ? ನಿಮ್ಮವನ? ಇವಕ್ಕೇನ್ ಹೇಳ್ತಿದ್ರ?
75.
85. ಇವು ಅಲ್ಲ, ಅಲ್ಲಿ ಎಷ್ಟಾಗ್ಯವೆ? ಎರಡಲ್ಲಾಗ್ಯವೆ. ನಾಗರಳ್ಳಿ. ಆರಂಭ ಎಲ್ಲ ಮಾಡವ?
ಯಾವ ಚಾನಲ್ ಬರೋದೇ ಇಲ್ವಲ್ರಿ ನಿಮ್ ಟಿವಿ ಮತ್ತೆ?
ಇವು ನಿಮ್ಮವನ? ಎಲ್ಲ ಎಷ್ಟು ಜೊತೆ ಇದ್ದೀರಾ?
ನಾಲ್ಕೈದು ಜೊತೆ.
ಐದು ಜೊತೆ. ಇವಕ್ಕೇನು ಹೇಳ್ತೀರಾ?
1.5.
1.5. ಏನು ಕಡೆ ಅಲ್ಲ? ಸಾಕಿರೋದು ವ್ಯಾಪಾರನ? ವ್ಯಾಪಾರ. ಯಾವ ಸಂತೆ ಹೋಗ್ತೀರಾ?
ಇದೊಂದೇ ಸತಿ ಬರೋದು.
ಇದೊಂದೇ. ಇವು ನಿಮ್ಮವ? ಇವಕ್ಕೇನು ಹೇಳ್ತೀರಾ? 1.30. ಇವು ಕಡೆಯಲ್ಲು?
ಎರಡಲ್ಲ.
ಎರಡಲ್ಲ ಐತೆ. ನಾಗರಳ್ಳಿ ಶರತ್.